Hi friends, welcome back to my channel. ನಾನಿವತ್ತು ಜಯನಗರ ಕಡೆ ಬಂದಿದ್ದೀನಿ. ಇಲ್ಲಿ ಒಂದು ಸೇಲ್ ಶುರುವಾಗಿದೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಸೇಲ್ ಅಂತ. 10%ಇಂದ 15%ವರೆಗೂ ಡಿಸ್ಕೌಂಟ್ ಇದೆ ಇಲ್ಲಿ. ನೋಡಿ ಎಷ್ಟು ಜ್ಯುವೆಲರಿ ಐಟಮ್ಸ್ ಇಟ್ಟಿದ್ದಾರೆ. ಬ್ಯಾಂಗಲ್ಲು, ಇಯರಿಂಗ್ಸು, ಗೆಜ್ಜೆ, ಸರ, ಬ್ರೇಸ್ಲೈಟು, ತುಂಬ ಐಟಮ್ಸ್ ಇದೆ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ. ನೋಡಿ ಎಷ್ಟು ಐಟಮ್ಸ್ ಇದೆ. ಇದು ಗೆಜ್ಜೆ ಮಣಿಯಲ್ಲಿ ಮಾಡಿರುವಂಥದ್ದು. ಇದು ನೋಡಿ ತಲೆಗೆ ಹಾಕ್ಕೊಳೋ ಅಂಥದ್ದು ಬಿಳ್ಳೆ, ಉಂಗುರ, ಕಾಲು ಉಂಗುರನೂ ಇದೆ. ಎಂಟ್ರೆನ್ಸಲ್ಲಿ ಡ್ರೆಸ್ ಮೆಟೀರಿಯಲ್ ಇಟ್ಟಿದ್ದರು. ಅದು ಎಷ್ಟು ಅಂತ ವಿಚಾರಿಸಿದೆ. ಎಲ್ಲ ತುಂಬ ಕಾಟನ್ ಐಟಮ್ಮೇ ತುಂಬ ಇಟ್ಟಿದ್ದಾರೆ. ಕಾಟನ್ ತುಂಬ ಪ್ಯೂರ್ ಕಾಟನ್ ಅಂತ ಹೇಳ್ಬೋದು. 1000 ರುಪೀಸ್ ಅಂತೆ ಡ್ರೆಸ್ ಮೆಟೀರಿಯಲ್ಲು. ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ 15% discount ಇದೆಯಂತೆ ಡ್ರೆಸ್ ಮೆಟೀರಿಯಲ್ಗೆ. ತುಂಬ ಚೆನ್ನಾಗಿದ್ದು, ಒಳ್ಳೆ ಕಲರು, ಡಿಸೈನು. ನೋಡಿ ಎಷ್ಟು ಕಲರ್ಸ್ ಇದೆ. ಈ ಸ್ಯಾರೀಸ್, ಇದು ಸ್ಯಾರೀಸ್ ಎಷ್ಟು ಚೆನ್ನಾಗಿದೆ. ಡೈಲಿ ವೇರ್ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ತುಂಬ ಕಲರ್ಸ್ ಇಟ್ಟಿದ್ದಾರೆ. ಇವರೆಲ್ಲ ಒಡಿಸ್ಸಾ, ಬಿಹಾರು, ರಾಜಸ್ಥಾನು ಈ ಕಡೆಯಿಂದ ಬಂದಂಥವರು. ಇಲ್ಲಿ ಒಂದಿನ ಇರ್ತೀವಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ತುಂಬ ಕಲರ್ಸ್ ಇಟ್ಟಿದ್ದಾರೆ. ಸಿಲ್ಕು ಇದೆ, ಕಾಟನ್ ಇದೆ, ಡೈಲಿ ವೇರು ಇದೆ, ಫಂಕ್ಷನ್ ವೇರು ಇದೆ. ನೋಡಿ ಇದು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಡಿಸೈನು. ಪ್ರೈಸು ರೀಸನಬಲ್ ಆಗೇ ಇದೆ. 15% discount ಅಂದರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಕಲರ್ಸ್ ಇದೆಯಂತೆ. ನೋಡಿ ಇನ್ನೊಂದು ಡೈಲಿ ವೇರ್ ಸ್ಯಾರಿ, ಇದು ಕಾಟನ್ನು, ಸ್ವಲ್ಪ ಬಾರ್ಡರ್ ಬಂದಿರೋ ಸ್ಯಾರೀಸು ಇದೆ. ನೋಡಿ ಇದೊಂಥರ ಡಿಸೈನು, ಇದು ಪ್ಯೂರ್ ಕಾಟನ್ನು. ಕಲರ್ಸ್ ತುಂಬ ಇದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಇದು ಡ್ರೆಸ್ ಮೆಟೀರಿಯಲು, ಇದು 15% discount ಇದೆ. ಎಲ್ಲ 1000, 800 ಈ ಥರ ಇದೆ ಪ್ರೈಸು. ನೋಡಿ ಎಷ್ಟು ಚೆನ್ನಾಗಿದೆ, ಜೀನ್ಸ್ ಮೇಲೆ ಹಾಕ್ಕೊಳೋ ಟಾಪ್ ಅಂತೆ.
ಇದು 700 ಹೇಳಿದರು. ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸ್ವಲ್ಪ ರೇಟ್ ಇದೆ. ಕಲರ್ ಚೆನ್ನಾಗಿದೆ, ತುಂಬ ಕಲರ್ಸ್ ಇದೆ ಇದರಲ್ಲಿ. ಇದು ಸ್ಯಾರೀಸು, ಸ್ಯಾರಿನೂ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಕಲರ್ಸ್ ಇದೆ ಸ್ಯಾರೀಸಲ್ಲಿ. ಇದು 2000 ಅಂತೆ. ಸ್ವಲ್ಪ ಸಿಲ್ಕ್ ಮಿಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ಒಡಿಸ್ಸಾ ಕಡೆಯವರು. ನೋಡಿ, ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಇದೆಯಂತೆ. ಇದು 2000 ಹೇಳ್ತಾ ಇದ್ದಾರೆ. 15% ಡಿಸ್ಕೌಂಟು ಮಾಡ್ಕೊಂಡು ಕೊಡ್ತಾರೆ. ಇನ್ನೂ ಕಮ್ಮಿ ಮಾಡ್ಬೋದು. 15% ಆದಮೇಲೂ ಇನ್ನೂ ಕಮ್ಮಿ ಕೇಳಿದ್ರೆ ಕೊಡ್ತಾರೆ. ಚೆನ್ನಾಗಿದೆ ನೋಡೋದಕ್ಕೆ. ಇದರಲ್ಲಿ ತುಂಬ ಕಲರ್ಸ್ ಇದೆಯಂತೆ. ಬ್ಲೌಸ್ ಈ ಕಲರ್ ಇದೆ ನೋಡಿ, ಡಿಸೈನ್ ಹೆಂಗಿದೆ ಬ್ಲೌಸು. ಡೈಲಿ ವೇರ್ ಯೂಸ್ ಮಾಡೋರಿಗೆ ಚೆನ್ನಾಗಿರುತ್ತೆ ಇದು. ಟೆಂಪಲ್ಗೆ ಹೋಗೋದಕ್ಕೆ, ಹಿಂಗೆ ಹೊರಗಡೆ ಎಲ್ಲಾದರೂ ಹೋಗೋದಕ್ಕೆ ಫ್ರೆಂಡ್ಸ್ ಜೊತೆ ಚೆನ್ನಾಗಿರುತ್ತೆ. ಇನ್ನೂ ತುಂಬ ಕಲರ್ಸ್ ಇದೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಬ್ಲೂ ಕಲರ್ದು ತುಂಬ ಚೆನ್ನಾಗಿದೆ, ಲೀಫ್ ಡಿಸೈನು. ಇದು ಪೂರ್ತಿ ಅದರಲ್ಲಿ ಬೇರೆ ಬೇರೆ ಡಿಸೈನು. ಇದು ಡ್ರೆಸ್ ಮೆಟೀರಿಯಲ್ಲು ಪಂಜಾಬಿಂದ ತರಿಸಿದಾರಂತೆ. 2000 ಪ್ರೈಸು. ಕಲರ್ ನೋಡಿ ವೈಟು, ಅದ್ರ ಮೇಲೆ ಎಂಬ್ರಾಯ್ಡರಿ ಡಿಸೈನು. ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ. ಆದರೆ ಅವ್ರು ಹೇಳ್ತಾ ಇರೋದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅದಕ್ಕೆ ಅಷ್ಟು ರೇಟ್ ಹೇಳ್ತಾ ಇದ್ದಾರೆ. 3 ಪೀಸಸ್ ಬರುತ್ತೆ, ದುಪ್ಪಟ್ಟ, ಟಾಪು ಮತ್ತು ಬಾಟಮ್ ಬಂದು ನಾವು ಹೊಲಿಸ್ಕೋಬೇಕು. ಇವೆಲ್ಲ ಪ್ಲೈನ್ ಇರುತ್ತೆ ನೋಡಿ. ಇದೆಲ್ಲ ಡಿಸೈನಿಂಗ್ ಇರುತ್ತೆ. ಪ್ಯಾಂಟ್ ಬಂದು ತುಂಬ ಸಿಂಪಲ್ ಆಗಿದೆ. ಇದು ದುಪ್ಪಟ್ಟ. ಪ್ಯಾಂಟ್ಗೆ ಹೊಲಿಸ್ಬೇಕಾದ್ರೆ ನೀವು ಬೇಕಾದ್ರೆ ಡಿಸೈನ್ ಹೇಳ್ಬೋದು. ಇದು ಟಿಶ್ಯೂಲಿ ಬಂದಿರೋವಂಥದ್ದು, ನೆಟ್ಟೆಡ್. ತುಂಬ ಕಲರ್ಸ್ ಡಿಸೈನ್ಸ್ ಇದೆ ನೋಡಿ ಇದರಲ್ಲಿ. ನೋಡಿ, ಇದು ಚೆನ್ನಾಗಿದೆ. ಎಲ್ಲ 2000 ಆ ಥರ ಇದೆ. 15% ನಿಮಗೆ ಡಿಸ್ಕೌಂಟ್ ಬರುತ್ತೆ. ಇದೊಂದು ಒಳ್ಳೆ ಆಪರ್ಚುನಿಟಿ ಅನ್ಬೋದು. ತುಂಬ ಮೆಟೀರಿಯಲಲ್ಲಿ ತುಂಬ ಡಿಸೈನ್ಸು ಕಲರ್ಸ್ ಇದೆ. ಇದೊಂದು ಡಿಸೈನ್ ಚೆನ್ನಾಗಿದೆ ನೋಡಿ. ಮತ್ತು ಸ್ಯಾರೀಸಿಗೆ ಬಂದರೆ ಇನ್ನು ಪಕ್ಕದಲ್ಲಿ ತುಂಬ ಸ್ಯಾರೀಸ್ ಇದ್ದು, ಇವ್ರದ್ದು ಬಂದು ಬಿಹಾರ್ ಕಡೆಯವ್ರದ್ದು ಬಿಹಾರ್ ಸ್ಯಾರೀಸು.
ಮಧುಬನಿ ಸ್ಯಾರಿ ತುಂಬ ಫೇಮಸ್ ಅಲ್ವಾ, ಅಂಥವೇ ತುಂಬ ಇದೆ. ಡಿಸೈನ್ ಮಧುಬನಿ ಡಿಸೈನು, ಈ ಥರ ಸಿಲ್ಕ್ ಮಿಕ್ಸ್ ಆಗಿರೋದು, ಕಾಟನ್ನು ತುಂಬಾ ಇವೆ. ಇದೊಂಥರ ಡಿಸೈನು ಬಿಚ್ಚಿ ತೋರಿಸ್ತಾ ಇದ್ದಾರೆ ನೋಡಿ. ಇದು 1500 ಏನೋ ಹೇಳಿದರು, 15% discount ಅಂತೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆಯಂತೆ ತೋರಿಸ್ತಾ ಇದ್ದಾರೆ ನೋಡಿ. ಸೇಮ್ ಡಿಸೈನು, ತುಂಬ ಕಲರ್ಸ್ ಇರೋದು. ತುಂಬ ಕಲರ್ಸು ಡಿಸೈನ್ಸು ಇಲ್ಲಿ ತುಂಬಾ ಇದ್ದು. ಸ್ಯಾರಿ ಡ್ರೆಸ್ ಮೆಟೀರಿಯಲ್ಲು ಇವೇ ಜಾಸ್ತಿ ಇದ್ದಿದ್ದು ನೋಡಿ. ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದಾರೆ, ಇದು ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಆಗಿದೆ, ಪ್ಲೈನಾಗಿ. ಈ ಪೂಜೆ ಎಲ್ಲ ಮಾಡ್ತಿರ್ತಾರಲ್ಲ, ಅವಾಗ ಇದು ಹಾಕ್ಕೊಂಡು ಹೋಗಿ ಚೆನ್ನಾಗಿದೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಪಲ್ಲು ಬೇರೆ ಇದೆ, ಬ್ಲೌಸು ಬೇರೆ ಇದೆ, ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. 1500 discount ಹೋಗುತ್ತೆ, ನೋಡ್ಬೋದು. ಇವೆಲ್ಲ ಕಾಟನ್ದು ಬೆಡ್ಶೀಟು. ಮತ್ತು ಇದೆಲ್ಲ ಬಂದು ನೋಡಿ ಎಷ್ಟೊಂದಿದೆ. ಸ್ಟಾರ್ಟಿಂಗು 500 ಆ ಥರ ಇದೆಯಂತೆ, 600 ಆ ಥರ. ಪ್ಯೂರ್ ಕಾಟನ್, ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ರಜಾಯಿ ಇದೆ, ಇದು 2500 ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಡಿಸ್ಕೌಂಟ್ ಇದೆ. ಕಲರ್ಸು ತುಂಬ ಚೆನ್ನಾಗಿದೆ ನೋಡಿ. ಕಲರ್ಸ್ ಎಷ್ಟೊಂದಿದೆ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲ್ಯಾಕ್ ಇದೆ, ರೆಡ್ ಇದೆ, ಪಿಂಕ್ ಇದೆ. ಇದು ಒಂದು ಫ್ರೇಮು. ಈ ಪಾಮ್ ಲೀಫ್ ಇರುತ್ತಲ್ಲ, ಪಾಮ್ ಲೀಫಲ್ಲಿ ಮಾಡುವಂಥ ಫ್ರೇಮ್ ಅಂತ ಇದು ತುಂಬಾ ಚೆನ್ನಾಗಿದೆ ನೋಡಿ. ಚಿಕ್ಕ ಸೈಜ್ ಫ್ರೇಮು 450 ರುಪೀಸು. ತುಂಬ ಚೆನ್ನಾಗಿತ್ತು, ನನಗೇನು ಇಷ್ಟ ಆಯಿತು. ಇದು ಗಿಫ್ಟ್ ಕೊಡೋದಕ್ಕೆ ತುಂಬ ಚೆನ್ನಾಗಿದೆ. ಈ ಪೇಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗಣೇಶದು ಸಿಲ್ಕಲ್ಲಿ ಮಾಡಿರೋದಂತೆ, ಸಿಲ್ಕ್ ಪೇಂಟು. 1800 ಅಂತೆ ಇದು ಪ್ರೈಸ್ ಬಂದು. ಇದು ಒಡಿಸ್ಸಾ ಪಟಚಿತ್ರ ಅಂತ ಕೂಡ ಕರೀತಾರೆ ಇದನ್ನು. ಈ ಪಾಮಲ್ಲಿ ಮಾಡಿರುವಂಥ ಪೇಂಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದೊಂದು ಸೈಜ್ ಮೇಲೆ ಪ್ರೈಸ್ ಹೋಗುತ್ತೆ. ಒಂದು ಚಿಕ್ಕ ಸೈಜು ಕಮ್ಮಿ ರೇಟು, ಸ್ವಲ್ಪ ದೊಡ್ಡ ಸೈಜಿನ ಫ್ರೇಮ್ಗಳೆಲ್ಲ ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ಈ ಫ್ರೇಮನ್ನು ಬಿದಿರು ಇರುತ್ತಲ್ಲ, ಅದರಲ್ಲಿ ಸುತ್ತಲೂ ಬಿದಿರಲ್ಲಿ ಕವರ್ ಕೊಟ್ಟಿದ್ದಾರೆ ನೋಡಿ. ಫ್ರೇಮ್ಗೆ ಬಿದಿರಲ್ಲೇ ಮಾಡಿರೋದು ಅದು ಸುತ್ತಲೂ.
ಅದಕ್ಕೆ ಒಂದು ಸಣ್ಣ ರಿಂಗು ಕೊಟ್ಟಿರ್ತಾರೆ, ನಾವು ಅದನ್ನು ಹ್ಯಾಂಗ್ ಮಾಡೋದಕ್ಕೆ ಸಣ್ಣ ರಿಂಗ್ ಇರುತ್ತೆ. ಇದು ಟ್ರಯಾಂಗಲ್ ಶೇಪಲ್ಲಿ ಇಲ್ಲ ಡೈಮಂಡ್ ಶೇಪಲ್ಲಿ ನಾವು ಇದು ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಆಮೇಲೆ ಇದು ಎಷ್ಟು ವರ್ಷ ಆದರೂ ಏನೂ ಆಗೋದಿಲ್ವಂತೆ. ಸುಮಾರಷ್ಟು ವರ್ಷವೂ ನಾವು ಇಡ್ಬೋದು. ಏನದು ಪಾಮ್ ಲೀಫು ಏನಾದರೂ ಆಗುತ್ತೆ ಅನ್ನೋದು, ಡ್ಯಾಮೇಜ್ ಆಗುತ್ತೆ ಅಂಥದ್ದು ಏನಿಲ್ಲ. ನೋಡಿ, ಇವೆಲ್ಲ ಕಾಪರಲ್ಲಿ ಮಾಡಿರೋದಂತೆ ಫ್ರೇಮು. ಅದಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. 3200 ಕಾಪರಲ್ಲಿ ಮಾಡಿರೋಂಥ ಫ್ರೇಮ್ಗಳಿಗೆ ಪ್ರೈಸು ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ 10% ಏನೋ ಡಿಸ್ಕೌಂಟ್ ಕೊಡ್ತಾರೆ. ನೋಡಿ, ಇದು ಪಾಮ್ ಲೀಫಲ್ಲಿ ಮಾಡಿರೋವಂಥದ್ದು. ಇದು ಬುಕ್ ಮಾರ್ಕ್ ಅಂತೆ. ಇದು ಒಂದು ಪೀಸ್ ಬಂದು 50 ರುಪೀಸ್ ಆಗುತ್ತೆ. ಒಂದು ಚಿಕ್ಕ ಪೀಸು ಬಂಡಲಲ್ಲಿರುತ್ತೆ. ಒಂದು ಚಿಕ್ಕ ಪೀಸ್ ಬಂದು 50 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದ್ದು. ಒಂದೊಂದು ಎಷ್ಟು ಚೆನ್ನಾಗಿ ಕಲೆ ಅಂದರೆ ನೋಡಿ, ಇದು ನೋಡ್ತಾ ಇದ್ದರೆ ಡ್ರಾಯಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಪೇಂಟಿಂಗು. ಒಡಿಸ್ಸಾದು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನೋಡಿದ್ರೆ ಖುಷಿ ಆಗತ್ತೆ. ಪಟಚಿತ್ರಗಳು ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಇದೆಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು 3200 ರೂಪಾಯಿ. ಇದರಲ್ಲಿ ರಾಮ, ಸೀತೆ ಅವ್ರದ್ದೆಲ್ಲ ಇದೆ. ದೇವ್ರದ್ದು ಗಣೇಶದಿದೆ, ಕೃಷ್ಣಂದಿದೆ. ನೋಡಿ, ಇಲ್ಲಿ ರಾಮ ಸೀತೆದಿದೆ. ನೋಡಿ, ಇದು ಬುಡಕಟ್ಟು ಜನಾಂಗದ್ದು. ಆ ಕಡೆ ಹೆಂಗಿರುತ್ತೆ ಅದರದ್ದೆಲ್ಲ ಹಿಸ್ಟ್ರಿ ಟೈಪು ಮಾಡಿದ್ದಾರೆ ಇವರು. ರಾಮ, ಸೀತೆ, ಲಕ್ಷ್ಮಣ, ಗಣೇಶ, ಕೃಷ್ಣ ಎಲ್ಲ ದೇವ್ರದ್ದು ಕಾಪರಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ದುಡ್ಡು ಜಾಸ್ತಿ ಅನ್ಬೋದು. ಆದರೆ ಅಷ್ಟೇ ಕಷ್ಟಪಟ್ಟಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ನಾವು ಆ ಪೇಂಟಿಂಗು ಅದೆಲ್ಲ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ, ತುಂಬ ಪೀಸಸ್ ಇವೆ. ಇದು ಎಲಿಫೆಂಟ್ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಹಿಸ್ಟ್ರಿ ಹೇಳುತ್ತೆ ಬುಡಕಟ್ಟು ಜನಾಂಗದ್ದು. ಇದು ಲೀಫಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಯೋಧ್ಯ ರಾಮ ನೋಡ್ತಾ ಇದ್ದರೆ ಇನ್ನೂ ತುಂಬ ಐಟಮ್ಸ್ ಇದೆ.
ಇದು ಅಷ್ಟೇ, ಆಗಲೇ ಹೇಳಿದ್ನಲ್ಲ, ಒಂದು ಪೀಸ್ ಬಂದು 50 ರುಪೀಸು. ಹಾಗೆ ನೋಡ್ತಾ ಹೋದರೆ ತುಂಬಾ ಸ್ಟಾಲುಗಳಿದ್ದವು. ಇದು ನೋಡಿ ಇನ್ನೊಂದು ಸ್ಯಾರಿ ಸ್ಟಾಲು. ಇವರು ಬಿಹಾರು, ಒರಿಸ್ಸಾಯಿಂದ ಬಂದವರು, ರಾಜಸ್ಥಾನಿಂದ ಬಂದಿದ್ದಾರೆ. ತುಂಬ ದೂರದಿಂದ ಇಲ್ಲಿ ಸೇಲ್ ಮಾಡೋದಕ್ಕೆ ಬಂದಿದ್ದಾರೆ. ನೋಡಿ, ಇದು ಡ್ರೆಸ್ ಮೆಟೀರಿಯಲ್ಲು, ಪ್ಯೂರ್ ಕಾಟನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿನ ಡಿಸೈನುಗಳು ಎಷ್ಟು ಚೆನ್ನಾಗಿದೆ. Pure cotton 1500, 15% discount. ಇದರಲ್ಲಿ ಕಲರ್ಸ್ ಎಷ್ಟೊಂದಿದೆ ನೋಡಿ. ಇದು ಗ್ರೀನು, ಇವು ರೆಡಿ ಟಾಪು. ಇದು 500, 600 ಈ ಥರ ಇದೆ. ಎಲ್ಲ ಕಾಟನ್ನೇ ತುಂಬ ಇದ್ದು ಡ್ರೆಸ್ಸುಗಳು. ಇದು ಇನ್ನೊಂದು ಥರ ಡಿಸೈನ್ದು. ಇದರಲ್ಲೂ ಅವರು ಸ್ವಲ್ಪ ಕಮ್ಮಿ ಹಾಕ್ಕೊತಾರೆ, 10% ಅಷ್ಟು ಕಮ್ಮಿ ಮಾಡ್ಕೊತಾರೆ. ನೋಡಿ ಇದರಲ್ಲಿ ಎಷ್ಟು ಕಲರ್ಸ್ ಇದೆ. ಬ್ಲಾಕ್ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ. ಇದು ನೀಮ್ ಟ್ರೀಯಲ್ಲಿ ಮಾಡಿರುವಂಥ ವುಡ್ ಸ್ಟಿಕ್ಸು. ಆಮೇಲೆ ಇದು ಕೋಂಬು. ನೋಡಿ, ಇದು ಬಂದು ಸ್ಪೂನು, ಚಿಕ್ಕ ಚಿಕ್ಕ ಸ್ಪೂನುಗಳು ಇದೆ. 250, 200, 150 ಆ ಥರ ಎಲ್ಲ ಇದೆ. ಇದರಲ್ಲೂ ಡಿಸ್ಕೌಂಟ್ ಇದೆ 10%ವರೆಗೂ. ಸ್ಪೂನುಗಳು ತುಂಬ ಚೆನ್ನಾಗಿದೆ. ಎಲ್ಲ ಸೈಜಿನ ಸ್ಪೂನುಗಳು ಇದೆ ಇಲ್ಲಿ. ನೋಡಿ, ಇದು ಸಣ್ಣ ಸಣ್ಣ ಬಟ್ಲುಗಳು ಎಷ್ಟು ಚೆನ್ನಾಗಿದೆ, ವುಡ್ಡಲ್ಲೇ ಮಾಡಿರುವಂಥ ಬಟ್ಲು. ಇದು ಸೋಪಿಂದು ಜಾರು, ಸೋಪ್ ಬಾಕ್ಸು. ಇದು ವುಡ್ಡಲ್ಲಿ ಮಾಡಿರೋಂಥ ಸಣ್ಣ ಸಣ್ಣ ಬೌಲು, ನೂಡಲ್ಸು ಇಂಥದ್ದು ಹಾಕ್ಕೊಂಡು ಯಾವುದಾದ್ರೂ ಸ್ನ್ಯಾಕ್ಸ್ ಹಾಕ್ಕೊಂಡು ತಿನ್ಬೋದು, ಫ್ರೂಟ್ಸ್ ಹಾಕ್ಕೋಬೋದು. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಒಂದೊಂದು ಒಂದೊಂದು ರೇಟ್ ಇದೆ. ತೊಗೊಂಡಿದ್ದಾದಮೇಲೆ ಅವ್ರ ಪಾಪ ಡಿಸ್ಕೌಂಟ್ ಹಾಕ್ಕೊತಾರೆ. ನೋಡಿ ಇದೆಷ್ಟು ಚೆನ್ನಾಗಿದೆ, 2800 ಅಂತೆ. ಚಪಾತಿ ಕಲಸೋದಕ್ಕೆಲ್ಲ ಚೆನ್ನಾಗಿದೆ ಇದು. ಚಪಾತಿ ಹಿಟ್ಟು ಕಲಸಿಡ್ಬೋದು, ಹೋಳಿಗೆ ಹಿಟ್ಟು ಕಲಸಿಡ್ಬೋದು, ಅಷ್ಟು ಚೆನ್ನಾಗಿದೆ. ನೀಮ್ ವುಡ್ಡಲ್ಲಿ ಮಾಡಿರೋವಂಥದ್ದು. ಸ್ಪೂನ್ ನೋಡಿ ಎಷ್ಟು ಚೆನ್ನಾಗಿದೆ, 150 ರುಪೀಸ್ ಅಂತೆ.
ನಾವು ನ್ಯಾಚುರಲ್ ಇದರಲ್ಲಿ ಮಾಡಿದ್ದೀವಿ, ಪಾಲಿಶ್ ಏನು ಜಾಸ್ತಿ ಮಾಡಿಲ್ಲ, ಬೇರೆ ಪಾಲಿಶದು ಕೆಮಿಕಲ್ ಯೂಸ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಕೆಮಿಕಲ್ ಯೂಸ್ ಮಾಡ್ದಿರ ನ್ಯಾಚುರಲಾಗಿ ಮಾಡಿರೋವಂಥದ್ದು ಸ್ಪೂನುಗಳು ಇಂಥವು. ಇನ್ನು ನೆಕ್ಸ್ಟ್ ಸ್ಟಾಲ್ ಬಂದು ಜ್ಯುವೆಲರಿ. ಇಲ್ಲೂ ತುಂಬಾ ಜ್ಯುವೆಲರಿ ಐಟಮ್ಸ್ ಇದ್ದು, ಎಲ್ಲ 6 ಮಂತ್ಸು ವ್ಯಾರಂಟಿ ಇರುತ್ತೆ, ಯಾವ್ದು ತಗೊಂಡ್ರು ಡಿಸ್ಕೌಂಟ್ ಮಾಡ್ಕೊತೀವಿ ಅಂತ ಹೇಳಿದರು. ತುಂಬ ಐಟಮ್ಸ್ ಇದ್ವು ನೋಡಿ. ಇದು ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಬ್ರೇಸ್ಲೈಟು ನೋಡಿ, ಜುಮ್ಕಿ, ಹ್ಯಾಂಗಿಂಗ್ಸು. ಆಮೇಲೆ ನೋಡಿ ಇದು ನೆಕ್ಲೆಸ್ಸು, ಎಷ್ಟೊಂದು ಡಿಸೈನ್ಸ್ ಇದೆ. ಇಯರಿಂಗ್ಸಲ್ಲೂ ತುಂಬ ಡಿಸೈನ್ಸ್ ಇದ್ದವು ನೋಡಿ. ಇಷ್ಟೊಂದು ಬ್ಯಾಂಗಲ್ಸು, ಗೆಜ್ಜೆ, ರಿಂಗ್ಸು, ಕಾಲುಂಗುರ ಎಲ್ಲ ಇಟ್ಟಿದ್ದಾರೆ ನೋಡಿ. ವಾಚು, ಆ ಸ್ಟೋನ್ ಡಿಸೈನು ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಕಲರ್ ಸ್ಟೋನ್ಸು, ಕಲರ್ ಹೋಗೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ಈ ಕಲರ್ ಸ್ಟೋನಿಂದು ಡಿಸೈನ್ ಎಷ್ಟು ಚೆನ್ನಾಗಿದೆ ವಾಚಲ್ಲಿ. 200 ರುಪೀಸ್ ಅಂತೆ. ರೀಸನಬಲ್ ಪ್ರೈಸು, ತೊಗೋಬೋದು. ಇದು ತುಂಬಾ ಜಾಸ್ತಿ ಏನಿಲ್ಲ ನೋಡಿ. ಇದು ತಲೆಗೆ ಗಂಟು ಹಾಕ್ಕೊಂಡಾಗ ಡಿಸೈನಾಗಿ ಹಾಕ್ಕೊಳೋಂಥದ್ದು ಇದು. ಬ್ರೇಸ್ಲೈಟ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಬ್ರೇಸ್ಲೈಟ್ಗಳಿದ್ವು ಇಲ್ಲಿ. ನಮ್ಮ ಸೈಜ್ಗೆ ಅವರು ಕಟ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಬ್ರೇಸ್ಲೈಟ್ ಬಂದು ಸೈಜು ಸ್ವಲ್ಪ ದೊಡ್ಡದಾದರೆ. ಬ್ಯಾಂಗಲ್ಸು ಸಿಲ್ವರಲ್ಲೂ ಇದೆ, ಗೋಲ್ಡಲ್ಲೂ ಇದೆ, ಆಮೇಲೆ ನೋಡಿ ಕಾಪರಲ್ಲೂ ಇದೆ. ಎಷ್ಟು ಕಲರ್ಸಲ್ಲಿದೆ ನೋಡಿ. ಸ್ಟೋನಲ್ಲೂ ಇದೆ ಬ್ಯಾಂಗಲ್ಲು. ಇದು ಸಿಂಗಲ್ ಚೈನು ಇದೆ, ಜುಮ್ಕಿ ಇದೆ ನೋಡಿ. ಜುಮ್ಕಿ 200 ಅಂತೆ. ಜುಮ್ಕಿಯಲ್ಲಿ ತುಂಬ ಡಿಸೈನ್ಸ್ ಇದ್ವು. ಆಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಚೈನು, ಸಿಂಗಲ್ ಲೇಯರ್ ಇದೆ. ಇದು ಬಂದು ಜುಮ್ಕಿ ಕಲರಲ್ಲಿರೋದು, ಫ್ಯಾನ್ಸಿ ಐಟಮ್ಸು. ಆಮೇಲೆ ಇನ್ನೂ ಹಂಗೆ ಮುಂದೆ ಬಂದರೆ ಉಪ್ಪಿನಕಾಯಿಗಳಿದ್ವು. ಉಪ್ಪಿನಕಾಯಿಯಲ್ಲಿ ಸುಮಾರು ಒಂದು 15 ವೆರೈಟಿ ಉಪ್ಪಿನಕಾಯಿ ಇದ್ದವು. ಸ್ವೀಟ್ ಉಪ್ಪಿನಕಾಯಿ, ಖಾರ ಉಪ್ಪಿನಕಾಯಿ ಎಲ್ಲ ಇದ್ದವು. ಅದು ನೆಲ್ಲಿಕಾಯ್ದು, ಹುಣಸೆ ಹಣ್ಣಿಂದು, ಮಾವಿನಕಾಯ್ದು, ಬೆಳ್ಳುಳ್ಳಿ ಉಪ್ಪಿನಕಾಯಿ ಇತ್ತು ಇಲ್ಲಿ. ಟೇಸ್ಟ್ ಮಾಡೋದಕ್ಕೆ ಸ್ವಲ್ಪ ಕೊಟ್ಟರು, ತುಂಬಾ ಟೇಸ್ಟಾಗಿತ್ತು.
ಕಾಲು ಕೆಜಿ 150 ರೂಪಾಯಿ ಅಂತೆ. ನೋಡಿ, ಇದು ಬೆಳ್ಳುಳ್ಳಿದು. ಮಾವಿನಕಾಯಲ್ಲಂತೂ ಒಂದು ಎರಡು ಮೂರು ವೆರೈಟಿ ಇತ್ತು. ಹುಣಸೆ ಹಣ್ಣಿಂದು ಉಪ್ಪಿನಕಾಯಿ ಇತ್ತು. ಅಷ್ಟೊಂದು ವೆರೈಟಿ ಇದೆ. ಆಮೇಲೆ ಇವೆಲ್ಲ ಬಂದು ಈವ್ನಿಂಗ್ ಟೈಮಲ್ಲಿ ತಿನ್ನುವಂಥ ಸ್ನ್ಯಾಕ್ಸು, ಫ್ರೈಡ್ ಐಟಮ್ಸು ಎಲ್ಲ ಕಮ್ಮಿ ರೇಟಿನಲ್ಲಿ ಸಿಗುತ್ತೆ. 120 ರುಪೀಸು ಫ್ರೈಡ್ ಚಕ್ಲಿ, ಚಿಪ್ಸು, ಆಮೇಲೆ ಕುರ್ಕುರೆ. ನೋಡಿ, ಇದೆಲ್ಲ ಸಣ್ಣ ಸಣ್ಣ ಕೋಡ್ಬಳೆ, ಆಮೇಲೆ ತುಂಬ ಐಟಮ್ಸ್ ಇದೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರುವಂಥ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ಬೋದು. ಆಮೇಲೆ ಫ್ರೆಂಡ್ಸ್, ಈ ಚೌಲ್ಟ್ರಿ ಬಂದು ಶ್ರೀನಿವಾಸ ಸಾಗರ ಅಂತ ಜಯನಗರ ಅಶೋಕ ಪಿಲ್ಲರ್ ಹತ್ರ ಬರುತ್ತೆ. ಈ ಸೇಲು ಒಂದಿನ ಮಾತ್ರ ಇರೋದ್ರಿಂದ ಈ ಒಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. Thank you for watching, friends.